ಲಯದ ದಿವಸ ಆ ಆ ಆ ಲಭಿಸುವುದ ಕರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಆ ಆ ಆ ಮಧುವಣಿಗರನು ನೋಡುವೆನು, ಮುದದಿಂಬೆಳಗಲಿದೆ ಕಲ್ಯಾಣ ಯಕ್ಷನಾಥರಲ್ಲಿ.
ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನೋರಥ ಎಂಬ ತಂಗಾಳಿ ಕಲ್ಯಾಣದ ಸ್ವಸ್ತಿ ವಾಚಕವನ್ನು ಉಚ್ಚರಿಸುತ್ತಿರುವುದು. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು.
ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ಆಶೀರ್ವಾದ ಬಲದಿಂದ. ವಸುದೇವ, ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು.
ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮದನ್ನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರತೆ ಕಾಣುತ್ತಿರುವರ ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದಧೀಚಿ ಋಷಿಯೇ ಮೊದಲಾದ ಋಷಿಗಳಿಂದ ಕೂಡಿದ ಆ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ತಡುವೇಕೆ ದಕ್ಷ ಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತಿಯರ ಕಲ್ಯಾಣ ಮಾಡು.
ಬ್ರಹ್ಮಚಾರಿ, ನೆರೆದರಿ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹ ಮಂಟಪಕ್ಕೆ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ.
ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ತಲವೆತ್ತ ರಾಜ ಹಂಸನ್ಯ ರಾರಾಜಿಸುತ್ತಿರುವರ ಆ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ.
ಸಂತೋಷ ಭರಿತನಾದನು ತಮ್ಮ ಆಶೀರ್ವಾದ ಬಲದಿಂದ ವಸುದೇವ. ಮಧುವಣಿಗರನ್ನು ಮಾತನಾಡಿಸಲೇ?
ಅಗತ್ಯವಾಗಿ.
ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು. <laughs> ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ?
ಅವನೇನು ಸರ್ವೇಶ್ವರನು ಆತ ಅವನು ನಿನಗೆ ಜಾಮಾತನು. ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ಯೋಧಗಳಿಗೆ ದೇವನಾಗಿ, ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಾಂಗರ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ.
ಶಾಂತಿಯಿಂದ ನೀನು ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮರ್ತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಬಂಧನವನ್ನು ನುಗ್ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ ಮತ್ತಾರು ನನಗೆ ಹಿತೈಷಿಗಳು?
ಆಲೋಚಿಸು ದಕ್ಷ ವೀರ, ನಾನು ನಿನ್ನ ಹಿತೈಷಿ ಆದನು. ಈ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವ ಅನೇಕ ವೈಭವದಿಂದ ಸಿರಿಯಾಗಿರುವುದು.
ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು.
ನೆರವೇರಿಸು, ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಜಲಗಂಭೀರದ ಸರದಿಯಂತೆ ಶಾಂತವಾಗಿ ಶಾಂತವಾಗಿ ರಂಜಿಸುತ್ತಿರುವ ಈ ನಿನ್ನ ದಕ್ಷ ಮಂದಿರದಲ್ಲಿ ಈ ಜಾಡಲ ಆ ನಿನ್ನ ಸುಪುತ್ರಿಯರು.
ಆಜ್ಞೆ.